ಎಲ್ಲ ayyappa ಸ್ವಾಮಿ ಭಕ್ತಾದಿಗಳಿಗೆ ಬೆಂಗಳೂರಿನ ಶಾಂತಿನಗರ ಬಸ್ ನಿಲ್ದಾಣದಿಂದ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಶಬರಿಮಲೆಗೆ ನೇರ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಬೆಂಗಳೂರು ಟು ನೀಲಕ್ಕಲ್ ಅಂತ ಹಾಕಿ ಹುಡುಕಿ ಸಿಗುತ್ತೆ ಬೇಗ. ಪಂಪ ಶಬರಿಮಲೆ ಅಂತ ಹಾಕಿದ್ರೆ ಸಿಗೋದಿಲ್ಲ. ನೋಡಿ, ಡೇಟ್ ತೋರಿಸ್ತಾ ಇದೆ. ದಿನಾಂಕ ಇಪ್ಪತ್ತೊಂಬತ್ತರಿಂದ ಸ್ಟಾರ್ಟು. ಒಂದು ಮುಕ್ಕಾಲು ಅಂದರೆ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಬೆಂಗಳೂರಿಂದ ಸ್ಟಾರ್ಟಾಗಿ ಬೆಳಗ್ಗೆ ಆರು ನಲವತ್ತೈದಕ್ಕೆ ನಿಲಕ್ಕಲ್ ಸೇರುತ್ತೆ. ಇದು ಬೆಂಗಳೂರಿನ ಶಾಂತಿನಗರ ಸ್ಯಾಟಲೈಟ್, ಮೈಸೂರು, ಕೋಜಿಕೋಡ್ ಮುಖಾಂತರ ನೀಲಕ್ಕಲ್ ಸೇರುತ್ತೆ. ಇದರ ರೇಟ್ ಬಂದು ಸಾವಿರದ ಏಳ್ನೂರ ನಲವತ್ತೆಂಟು ರೂಪಾಯಿ ಆಗುತ್ತೆ. ಇದು ಸ್ಪೆಷಲ್ ಬಸ್, ಅಂದರೆ ಇಪ್ಪತ್ತೊಂಬತ್ತರಿಂದ ಜನವರಿ ಮಾರ್ಚ್ ಇಪ್ಪತ್ತನೇ ತಾರೀಕು ಗಂಟ ಇರುತ್ತೆ ಅಷ್ಟೇ ಸ್ಪೆಷಲ್ ಬಸ್ ಇದು. ಇನ್ನು ಇದ್ರ ಜೊತೆಗೆ ರಾಜಹಂಸ ಬಸ್ ಬಿಡಬೇಕಾಗಿತ್ತು, ಇನ್ನೂ ಬಿಟ್ಟಿಲ್ಲ. ಅದೇನ ಡಿಸೆಂಬರ್ ಒಂದರಿಂದ ಬಿಡ್ತಾರೋದು ನೋಡಬೇಕಾಗುತ್ತೆ. ನೋಡಿ, ಬಸ್ಸು ಹೊರಡುವ ರೂಟ್ ನೋಡೋದಾದರೆ ಬೆಂಗಳೂರು ಶಾಂತಿನಗರದಿಂದ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಸ್ಟಾರ್ಟಾಗಿ ಬೆಂಗಳೂರಿನ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬಿಡುತ್ತೆ. ಮತ್ತು ಮೈಸೂರಿಗೆ ಐದು ಗಂಟೆ ಹತ್ತು ನಿಮಿಷಕ್ಕೆ ಬಿಡುತ್ತೆ. ಕೋಜಿಕೋಡ್ ರಾತ್ರಿ ಒಂಬತ್ತು ಐವತ್ತೈದಕ್ಕೆ ಕೋಜಿಕೋಡ್ ತಲುಪಿ ಅಲ್ಲಿಂದ ಬಿಡುತ್ತೆ. ಮತ್ತು ಕೊಟ್ಟಾಯಂ, ಕೊಟ್ಟಾಯಂಗೆ ಬೆಳಗ್ಗೆ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಸೇರುತ್ತೆ. ಮತ್ತು ಬೆಳಗ್ಗೆ ಐದು ಗಂಟೆಗೆ ಸರಿಯಾಗಿ ಎರುಮಲೆ ಸೇರುತ್ತೆ. ಅಂದರೆ ಕರೆಕ್ಟಾಗಿ ನೀವು ಎರುಮಲೆ ಹೋಗುವ ಸ್ವಾಮಿಗಳು ಇರ್ತಾರೆ, ಅವರಿಗೆ ಇದು ಸ್ವಲ್ಪ ಅನುಕೂಲ ಆಗುತ್ತೆ. ಅದರಿಂದ ಇದನ್ನ ಈಸಿಯಾಗಿ ನೀವು K S R T C ವೆಬ್ಸೈಟ್ನಲ್ಲಿ ಬುಕ್ ಮಾಡಿಕೊಂಡೆ ಹೋಗೋದು ಒಳ್ಳೆಯದು. ನೆಕ್ಸ್ಟು ಪಂಪಾ ಶಬರಿಮಲೆ ಬೆಳಗ್ಗೆ ಆರು ಮುಕ್ಕಾಲಿಗೆ ಹೋಗಿ ಸೇರುತ್ತೆ. ಇದು ಐರಾವತ ಬಸ್ಸು, ಸಿಂಗಲ್ ಆಕ್ಸಲ್.